ಈ ಸಿನಿಮಾದಲ್ಲೊಂದು ದಯಾ ಅಂತ ಒಂದು ಪಾತ್ರ ಮಾಡಿದ್ದೀನಿ. ಸೊ ಆ್ಯಂಡ್ ನಮ್ಮ ಡೈರೆಕ್ಟರ್ಗೆ first of all congratulations brother. So ಮೂವಿನ on time, on budget ಅಂದ್ಕೊಂಡಾಗೆ ಮುಗಿಸಿರೋದಕ್ಕೆ. ಡಬ್ಬಿಂಗಲ್ಲಿ ನೋಡಿದ್ವಿ, ಸಿನಿಮಾ ತುಂಬ ಮಜವಾಗಿ ಬಂದಿದೆ. ಫುಲ್ ಫನ್ ಮಾಡಿದ್ದೀವಿ. ಸೊ ಈ ಒಂದು ಪಾತ್ರ ಆ, ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಡೈರೆಕ್ಟರ್ ಪ್ರತಾಪ್ ಸರ್ಗೆ, ನಮ್ಮ ಹರಿಸಂತು ಸರ್ಗೆ ಹಾಗೂ ಪ್ರೊಡ್ಯೂಸರ್ ಇವರಿಗೆ ತುಂಬ ಧನ್ಯವಾದಗಳು. ಆ, ಹಾಗೆ ವಿಜುವಲಿ ನಮ್ಮ ಗುರು ಸರ್ ಸುಪ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಹಾಗೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ, ಈಗ ಕನ್ನಡ ಆಡಿಯನ್ಸ್ ಕನ್ನಡ ಸಿನಿಮಾ ನೋಡೋಕ್ಕೆ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ಈ ಈ ಫಿಲ್ಮ್ ಪಕ್ಕ ಜನರನ್ನ ಥಿಯೇಟ್ರಿಗೆ ಕರೆ ಕರ್ಕೊಂಡು ಬರುತ್ತೆ ಅನ್ನೋ ಒಂದು ಹೋಪ್ಸ್ ಇದೆ. ಸೊ thank you. ನಿಮ್ಮ ಮೀಡಿಯಾ ಸಪೋರ್ಟ್ ಖಂಡಿತ ಬೇಕು, ಹೊಸ ತಂಡ. ಸೊ ನಿಮ್ಮದೊಂದು ಚಿಕ್ಕ ಪುಷ್ ಇರಲಿ ನಮ್ಮ ಟೀಮ್ ಮೇಲೆ. Thank you.
ಹಾಂ, ಈ ಕತೆ ಬಗ್ಗೆ ಹೇಳ್ಬೇಕಂದ್ರೆ ಒಂದು beautiful story, handsome screenplay, cute dialogues, crazy actors ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ, ಅದೇ ಈ ಕಂಗ್ರ್ಯಾಚುಲೇಷನ್ ಬ್ರದರು. ಮೊದಲನೇದಾಗಿ ನಾನು ಫಸ್ಟ್ ಕತೆ ಕೇಳಿದಾಗ ಪ್ರತಾಪ್ ಸರ್ ನಂಗೆ ನರೇಟ್ ಮಾಡ್ತಿದ್ರು. ಫುಲ್ ಹಿಂಗೆ ಕೂತ್ಕೊಂಡು ನೋಡ್ತಾಯಿದ್ದೆ. ಅವಾಗ ಸರ್ ಹೇಳಿದ್ರು, ಇಲ್ಲ ನೀನು ಈ ಥರನೇ ಇರಬೇಕು, ಇದೇ ಥರ ನಿನ್ನ ಕ್ಯಾರೆಕ್ಟರ್ ಇರುತ್ತೆ ಅಂತ. ನಾನು ಶೂಟರ್ ಅಂತ ಒಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಫಸ್ಟ್ ಸೀನು ಸರ್ ಹೇಳಿದಾಗ ವಿಜುವಲಿ ನಮ್ಮದೊಂದು ಇಮ್ಯಾಜಿನೇಷನ್ ಇರುತ್ತೆ ಆರ್ಟಿಸ್ಟಾಗಿ. ಆ ಇಮ್ಯಾಜಿನೇಷನ್ ಹೆಂಗಿತ್ತು ಹಾಗೆ ಆ ತರಕ್ಕೆ ಟ್ರೈ ಮಾಡಿದ್ರು, ಹಾಗೆ ಬಂದಿದೆ ಕೂಡ. ಆ, ಸಂತು ಸರ್, ಪ್ರಶಾಂತ್ ಸರ್, ಆಮೇಲೆ ಪ್ರತಾಪ್ ಸರ್, ಮೂರು ಜನರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾದಲ್ಲಿ ಈ ಪಾತ್ರ ಕೊಟ್ಟಿದ್ದಕ್ಕೆ. ಆ, ಅಷ್ಟೇ, ಎಲ್ಲರಿಗೂ thank you. ಆಮೇಲೆ ಟೀಮ್ ಜೊತೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ, ಇಡೀ ಏನು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿಂದ ಎಮ್ ಜಿ ರೋಡಲ್ಲೆಲ್ಲ ಶೂಟ್ ಇತ್ತು. ಅವಾಗ ದಿನ ಮೆಟ್ರೋನಲ್ಲೆಲ್ಲ ಜೊತೆಗೆ ಹೋಗ್ತಾಯಿದ್ವಿ, ಮಾತಾಡ್ಕೊಂಡು ಹೋಗ್ತಿದ್ವಿ. ಆ, ಅಲ್ಲಿಂದ ವಾಪಸ್ ಬರ್ತಾನು ಕೂಡ ಅಲ್ಲಿ ಇಲ್ಲಿ ಶಾಪಿಂಗ್ ಮಾಡಿಕೊಂಡು ಆಮೇಲೆ ವಾಪಸ್ ಹೋಗ್ತಿದ್ದಿದ್ದು ಮನೆಗೆ. ಸೊ ಯಾ, ಎಂಜಾಯ್ ಮಾಡಿದ್ವಿ. Thank you ಎಲ್ಲರಿಗೂ ಬಂದಿರೋದಕ್ಕೆ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.